ಶ್ರೀ ಗುರುಭ್ಯೋ ನಮಃ. ಶ್ರೀ ಗಣೇಶಾಯ ನಮಃ. ಓಂ ಚಿರಜೀವಿನಮಾರಾಧ್ಯಂ ಸಂಜಯ ಜ್ಞಾನ ದೃಷ್ಟಿದಂ ಸದಾತ್ಮನಿರತಂ ವಂದೇ ವೇದವ್ಯಾಸಂ ಜಗದ್ಗುರುಂ. ಸರ್ವರಿಗೂ ನಮಸ್ಕಾರ. ಶ್ರೀ ಸ್ಕಾಂದ ಮಹಾಪುರಾಣದ ಕಥೆಗಳ ಸಾಲಿನಲ್ಲಿ 335ನೆಯ ಭಾಗ. ಮಹೇಶ್ವರನು ಗೌತಮನಿಗೆ ನನ್ನ ಕೆಲವು ಮುಖ್ಯ ನಾಮಗಳನ್ನು ಹೇಳುವೆನು. ಪುಣ್ಯಹೀನರಿಗೆ ಈ ನಾಮಗಳು ದುರ್ಲಭವಾಗಿವೆ, ಭಕ್ತರಿಗೆ ಇಷ್ಟಾರ್ಥಪ್ರದಾಯಕವಾಗಿವೆ. ಶೋಣಾದ್ರೀಶ, ಅರುಣಾದ್ರೀಶ, ದೇವಾಧೀಶ, ಜನಪ್ರಿಯ, ಪ್ರಪನ್ನ ರಕ್ಷಕ, ಧೀರ, ಶಿವಸೇವಕ ವರ್ಧಕ, ಅಕ್ಷಿಪೇಯ, ಅಮೃತೇಶಾನ, ಮುಖರಾಂಘ್ರಿ ದೇವಿ ಪತಿ, ಶ್ರೀಮಂತ, ಮುಂಡ, ಮೃಗಮದೇಶ್ವರ, ಲೋಕಸಾಕ್ಷಿ, ಜ್ಞಾನ ಸಂಬಂಧಾಧೀಶ, ನಟನೇಶ್ವರ, ಸಾಮವೇದ ಪ್ರಿಯ, ಕಲಿಧ್ವಂಸಕ, ವೇದಮೂರ್ತಿ, ನಿರಂಜನ, ಜಗನ್ನಾಥ, ಮಹಾದೇವ, ಮುಕ್ಕಣ್ಣ, ತ್ರಿನೇತ್ರ, ತ್ರಿಪುರಾಂತಕ, ಭಕ್ತಪರಾಧಸಹ್ಯ, ಯೋಗೀಶ, ಭೋಗನಾಯಕ, ಬಾಲಮೂರ್ತಿ, ಕ್ಷಮಾರೂಪ, ಧರ್ಮರಕ್ಷಕ, ವೃಷಭವಾಹನ, ಹರ, ಗಿರೀಶ್ವರ, ಭರ್ಗ, ಚಂದ್ರಶೇಖರ, ಮದನಾರಿ, ಅಂಧಕರಿಪು, ಸಿದ್ಧರಾಜ, ದಿಗಂಬರ, ಆಗಮಪ್ರಿಯ, ಈಶಾನ, ಭಸ್ಮರುದ್ರಾಕ್ಷ ಲಾಂಛನ, ಶ್ರೀಪತಿ, ಶಂಕರ, ಸ್ರಷ್ಟೃ, ಸರ್ವವಿದ್ಯೇಶ್ವರ, ಅನಘ, ಗಂಗಾಧರ, ದಕ್ಷಯಜ್ಞಧ್ವಂಸಕ, ವಿಮಲ, ನಾಗಭೂಷಣ, ಅರುಣ, ಬಹುರೂಪ, ವಿರೂಪಾಕ್ಷ, ಅಕ್ಷರಾಕೃತಿ, ಅನಾದಿ, ಅಂತರಹಿತ, ಶಿವಕಾಮ, ಸ್ವಯಂಪ್ರಭು, ಸಚ್ಚಿದಾನಂದರೂಪ, ಸರ್ವಾತ್ಮ, ಜೀವಧಾರಕ, ಸ್ತ್ರೀ ಸಂಘ ಸುಂದರ ಸುಭಗ, ವಿಧಿ ವಿಹಿತ ಸುಂದರ, ಜ್ಞಾನಪ್ರದ, ಮುಕ್ತಿಪ್ರದ, ಭಕ್ತವಾಂಛಾಪ್ರದಾಯಕ, ಆಶ್ಚರ್ಯ ವೈಭವ, ಕಾಮಿನಿ, ರವದ್ಯ, ನಿಧಿಪ್ರದ, ಶೂಲಿ, ಪಶುಪತಿ, ಶಂಭು, ಸ್ವಯಂಭು, ಗಿರೀಶ, ಮೃಡ ಇವುಗಳೇ ನನಗೆ ಈ ಕ್ಷೇತ್ರದಲ್ಲಿ ಮುಖ್ಯವಾದ ನಾಮಗಳಾಗಿರುವವು. ಹೆಣ್ಣು ಗಂಡು ಭಾವನೆಗಳನ್ನು ದಯಗೈಯುವವನು, ಭಕ್ತಿಯಿಂದ ಅರಿಕೆ ಮಾಡಿಕೊಂಡದನ್ನು ಕೊಡುವವನು, ದೀನರ ಬಂಧನವನ್ನು ಬಿಡುಗಡೆ ಮಾಡುವವನು, ಭಕ್ತರಿಗೆ ಮೈದೋರುವವನು, ಭಕ್ತರ ದೋಷಗಳನ್ನು ಕಳೆಯುವವನು, ಹಾಲಾಹಲವನ್ನು ಪಾನ ಮಾಡಿದವನು ಮುಂತಾದ ಅರ್ಥ ಬರುವ ಹೆಸರುಗಳೇ ನನ್ನ ನಾಮಗಳಾಗಿರುವವು. ಇವುಗಳೊಂದಿಗೆ ಪುರಾಣಗಳಲ್ಲಿ ಹೇಳಿರತಕ್ಕ ಇತರ ಅನೇಕ ದಿವ್ಯನಾಮಗಳನ್ನು ಸ್ಮರಿಸಿಕೊಂಡು ನಿತ್ಯವೂ ನನ್ನನ್ನು ವಿಶೇಷ ರೀತಿಯ ಪ್ರದಕ್ಷಿಣೆಯಿಂದ ಸೇವೆ ಮಾಡು. ಅರುಣಾಚಲಾಕಾಶನಾದ ನನಗೆ ಪ್ರದಕ್ಷಿಣೆಯಲ್ಲಿಯೇ ವಿಶೇಷ ಪ್ರೀತಿ. ಹೀಗೆಂದು ಮಹಾದೇವನಿಂದ ಆಜ್ಞಪ್ತನಾಗಿ ಇಲ್ಲಿಯೇ ಅವನ ಸೇವೆ ಮಾಡುತ್ತಾ ನಿರಂತರವಾದ ನಾಮಸ್ಮರಣೆಯೊಂದಿಗೆ ವಾಸ ಮಾಡುತ್ತಿದ್ದೇನೆ. ಹೀಗೆಂದು ಮಹಾಗೌರಿಗೆ ಗೌತಮ ಮಹರ್ಷಿಯು ಹೇಳಿದರು. ಬಂಧುಗಳೇ, ಇದರ ಮುಂದುವರಿದ ಭಾಗವನ್ನು ನಾಳೆ ಶ್ರವಣ ಮಾಡೋಣ. ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.